ಶಿರಸಿ ತಾಲೂಕಿನ ಮಂಜುಗುಣಿಯ ಶ್ರೀ ವೇಂಕಟರಮಣ ದೇವಸ್ಥಾನದಲ್ಲಿ ಫೆಬ್ರವರಿ 4ರಂದು ಗಿಳಿಗುಂಡಿ ಉತ್ಸವ, ಅಶ್ವರಥೋತ್ಸವ ಹಾಗೂ 5ರಿಂದ 7ರ ತನಕ ಮಂಜುಗುಣಿಯಲ್ಲಿ ಉದ್ಯಾಪನಾ ಉತ್ಸವ ಪರ್ವ ಆಯೋಜಿಸಲಾಗಿದೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕ ವಿದ್ವಾನ್ ಶ್ರೀನಿವಾಸ್ ಭಟ್ ತಿಳಿಸಿದರು.
ಮಂಜುಗುಣಿ ದೇವಸ್ಥಾನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದ ವಿದ್ವಾನ್ ಶ್ರೀನಿವಾಸ ಭಟ್ ಅವರು, ಫೆಬ್ರವರಿ 4ರಂದು ಗಿಳಲುಗುಂಡಿ ಉತ್ಸವ ಮತ್ತು ಅಶ್ವರಥೋತ್ಸವ ನಡೆಯಲಿದ್ದು, ನಿತ್ಯ ಪೂಜಾ ನಂತರ ಶ್ರೀದೇವರ ಪ್ರಧಾನ ಉತ್ಸವ ಮೂರ್ತಿಯು ಬೆಳಿಗ್ಗೆ 8:30ಕ್ಕೆ ಗಿಳಲುಗುಂಡಿಗೆ ಮೌನಯಾತ್ರೆ ಮೂಲಕ ಸವಾರಿ ಹೊರಡಿಸಲಾಗುತ್ತದೆ. ಬಳಿಕ 10:30ರಿಂದ ಶ್ರೀದೇವರ ಮೂಲಸ್ಥಾನದಲ್ಲಿ ಪೂಜೆ, ಗೋಪೂಜೆ, ಚಕ್ರವರ್ತಿಗೆ ಶತಧಾರ ಕ್ಷೀರಾಭಿಷೇಕ, ತಿರುಮಲ ಯೋಗಿಗಳ ಪಾದಾಂಕಿತ ಪೂಜೆ, ಗೋಪಾದ ಚಿಹ್ನೆ ಪೂಜೆ, ಗುಹಾ ಪೂಜೆ, ವೆಂಕಟೇಶ್ವರ ಮೂಲಮಂತ್ರ ಹಾಗೂ ಗಾಯತ್ರಿ ಮಂತ್ರ ಹೋಮ, ಶ್ರೀ ಸೂಕ್ತ ಪುರುಷ ಸೂಕ್ತ ಹೋಮ, ಸಾಮೂಹಿಕ ಸತ್ಯನಾರಾಯಣ ವ್ರತ, ಕಥಾ ಪೂಜಾ, ಸಹಸ್ರನಾಮ, ಮಹಾನೈವೇದ್ಯ, ಮಂಗಳಾರತಿ ನಡೆಯಲಿದೆ. ಮಧ್ಯಾಹ್ನ 1 ಗಂಟೆಗೆ ಮಹಾಪ್ರಸಾದ ಭೋಜನ, ಮಧ್ಯಾಹ್ನ ಪೂಜೆ 3:30ರಿಂದ ಬೇರಿತಾಡನ ಶ್ರೀದೇವರ ಅಶ್ವರಥಾರೋಹಣ, ವಿಜಯಯಾತ್ರಾ ಸಂಜೆ 7 ಗಂಟೆಗೆ ಪುರಪ್ರವೇಶ, ಆಲಯ ಪ್ರವೇಶ, ಮಂಗಳಾರತಿ, ಮಹಾಪ್ರಸಾದ ವಿತರಣೆ ನಡೆಯಲಿದೆ. ಫೆಬ್ರವರಿ 5ರಂದು ಮಂಜುಗುಣಿಯಲ್ಲಿ ದೇವಸ್ಥಾನದಲ್ಲಿ ಶ್ರೀದೇವರಲ್ಲಿ ಬೆಳಿಗ್ಗೆ 7 ಗಂಟೆಯಿಂದ ಪೂಜಾರಂಭ, 9:30ಕ್ಕೆ ಶ್ರೀದೇವರಿಗೆ ಮಹಾಪೂಜೆ, 11 ಗಂಟೆಗೆ ಶ್ರೀದೇವರಿಗೆ ಬೆಳ್ಳಿ ಬಂಗಾರಗಳಿಂದ ತುಲಾಭಾರ ನಡೆಯಲಿದೆ ಎಂದರು. ಐತಿಹಾಸಿಕವಾದ ಈ ತುಲಾಭಾರ ಸೇವೆಯಲ್ಲಿ ಭಕ್ತರು ಸ್ವಹಸ್ತದಿಂದ ಬೆಳ್ಳಿ ಬಂಗಾರಗಳನ್ನು ತುಲಾಭಾರ ಪಾತ್ರೆಗೆ ಅರ್ಪಿಸಲು ಅವಕಾಶವಿದೆ. 1 ಗಂಟೆಗೆ ಮಹಾಪ್ರಸಾದ ವಿತರಣೆ ನಡೆಯಲಿದೆ. ಮಧ್ಯಾಹ್ನ 2ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಭೂಸಹಿತನಾದ ಶ್ರೀ ವೆಂಕಟೇಶ್ವರ ದೇವರಿಗೆ ಆತ್ಮ ಕಲ್ಯಾಣ, ಕುಟುಂಬ ಕಲ್ಯಾಣ, ಲೋಕ ಕಲ್ಯಾಣೋತ್ಸವ ಸೇರಿ ತ್ರಿವಿಧ ಕಲ್ಯಾಣ ಇದೆ ಎಂದರು. ಸಂಜೆ 4:30ರಿಂದ ನಿತ್ಯ ಪೂಜೆ, 5 ಗಂಟೆಗೆ ಸ್ವಾಮಿಗೆ ಕಲ್ಯಾಣೋತ್ಸವ ಆರಂಭವಾಗಲಿದೆ. ಬಳಿಕ ಪಟ್ಟಗಾಣಿಕೆ ಸಮರ್ಪಣೆ, ಪ್ರಪಂಚ ಪುಷ್ಪಾಂಜಲಿ ನಂತರ ಡೋಲೋತ್ಸವ, 8 ಗಂಟೆಗೆ ಮಹಾಪ್ರಸಾದ ಭೋಜನವಿದೆ. ಫೆಬ್ರವರಿ 6ರಂದು ಶ್ರೀನಿವಾಸ ಸಾಮ್ರಾಜ್ಯ ಪಟ್ಟಬಂಧ ಮಹೋತ್ಸವವಿದೆ. ಶ್ರೀದೇವರಲ್ಲಿ ಬೆಳಿಗ್ಗೆ 7 ಗಂಟೆಯಿಂದ ಪೂಜಾರಂಭ, 9:30ಕ್ಕೆ ಶ್ರೀದೇವರಿಗೆ ಮಹಾಪೂಜೆ, 10:15ಕ್ಕೆ ವೇದಿಕೆ ಶ್ರೀದೇವರ ಆಗಮನ, ಪೂಜಾರಂಭ, ವಿವಿಧ ದ್ರವ್ಯಗಳಿಂದ ಅಭಿಷೇಕ ಮುಹೂರ್ತ, ವಾಚನ, ದರ್ಶನ, ರಾಜೋಪಚಾರ, ಪಟ್ಟಗಾಣಿಕೆ ಸಮರ್ಪಣೆ, ಭೂದಾನ, ಮಹಾಮಂಗಳಾರತಿ, 1 ಗಂಟೆಗೆ ಮಹಾಪ್ರಸಾದ, ಮಧ್ಯಾಹ್ನ 2ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಜೆ 5 ಗಂಟೆಯಿಂದ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ನೌಕಾ ವಿಹಾರೋತ್ಸವ ಪ್ರಾರಂಭವಾಗಲಿದೆ. ತೀರ್ಥ ತೀರ ವಿಹಾರ, ತೀರ್ಥಾರತಿ, ಆಲಯ ಪ್ರವೇಶದೊಂದಿಗೆ ಉತ್ಸವ ಸಂಪನ್ನ. 8 ಗಂಟೆಗೆ ಮಹಾಪ್ರಸಾದ ವಿತರಣೆ ಇದೆ. ಫೆಬ್ರವರಿ 7ರಂದು ಶ್ರೀದೇವರಿಗೆ ಬೆಳಿಗ್ಗೆ 7 ಗಂಟೆಯಿಂದ ಪೂಜಾರಂಭ, 9:30ಕ್ಕೆ ಶ್ರೀದೇವರಿಗೆ ಮಹಾಪೂಜೆ, 10 ಗಂಟೆಗೆ ವೇದಿಕೆಯಲ್ಲಿ ಸಾಮೂಹಿಕ ಸತ್ಯನಾರಾಯಣ ವ್ರತ ಕಥಾ ಪೂಜಾರಂಭ ಹಾಗೂ ಶ್ರೀ ದೇವಸ್ಥಾನದಲ್ಲಿ ಪ್ರಾಕಾರ ಬಲಿ ಉತ್ಸವ ಪ್ರಾರಂಭ, ಏಕಾಂತ ಸೇವೆ, ಭಾಗವತ ಸೇವೆ, ರಥಾರೋಹಣ, ದರ್ಶನ, ಸಾಮೂಹಿಕ ಸತ್ಯನಾರಾಯಣ ವ್ರತ ಕಥಾ, ಮಹಾಮಂಗಳಾರತಿ, ಕಥಾಶ್ರವಣ, ಪ್ರಸಾದ ವಿತರಣೆ, 1 ಗಂಟೆಗೆ ಮಹಾಪ್ರಸಾದ ನಡೆಯಲಿದೆ. 15,000ಕ್ಕೂ ಅಧಿಕ ಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದರು. ಕೊನೆ ದಿನದ ಸಂಜೆ 4ರಿಂದ ಸಭಾ ಕಾರ್ಯಕ್ರಮವಿದ್ದು, ಸಿದ್ದಾಪುರ ತಾಲೂಕಿನ ಶಿರಳಗಿಯ ಚೈತನ್ಯ ರಾಜಾರಾಮ ಕ್ಷೇತ್ರದ ಸ್ವಾಮಿ ಬ್ರಹ್ಮಾನಂದ ಭಾರತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು. ಮಹಾಬಲೇಶ್ವರ ಜ್ಯೋತಿ ಕಾನ್ಮೂಲೆ ಉಪಸ್ಥಿತರಿರುವರು.
ಇದೇ ವೇಳೆ ಗಂಗಾವತಿಯ ಶ್ರೀಪಾದ ರಾಯ್ಕರ ದಂಪತಿ ಹಾಗೂ ಧಾರವಾಡದ ವೆಂಕಟೇಶ ಬಿಜಾಪುರ ದಂಪತಿ, ಮಂಗಳೂರಿನ ಸದಾಶಿವ ಹೆಗಡೆ ದಂಪತಿಯನ್ನು ಸನ್ಮಾನಿಸಲಾಗುತ್ತಿದೆ. ನಂತರ ರಥನಯನ, ಅಷ್ಟಾವಧಾನ, ಮಂಗಳಾರತಿ, 8 ಗಂಟೆಗೆ ಮಹಾಪ್ರಸಾದ ನಡೆಯಲಿದೆ. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದರು.
ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರವೇಶೋತ್ಸವ ಮಾಡೋದು ಹೇಗೆ ಅನ್ನುವ ವಿಷಯ ಬಂದಾಗ, ಇಲ್ಲಿಂದ ಒಂದು ಅಂದಾಜು 8 ಕಿಲೋಮೀಟರ್ ದೂರದಲ್ಲಿ ಗಿಳಲ್ಗುಂಡಿ ಅಂತ, ಅಲ್ಲಿ ತಿರುಪತಿಯಿಂದ ತಪಸ್ಸಿಗೆ ಬಂದ ತಿರುಮಲ ಯೋಗಿಗಳು ಅನ್ನೋರಿಗೆ ಇಲ್ಲಿ ಇವತ್ತು ನಾವು ಮಂಜುಗುಣಿಯಲ್ಲಿ ವೆಂಕಟರಮಣ ದೇವರ ದರ್ಶನ ಆಯಿತು. ಅದು ವಿಗ್ರಹ ರೂಪದಲ್ಲಿ ಅವರಿಗೆ ಲಭ್ಯ ಆಯಿತು. ಅದನ್ನು ದೇವರನ್ನು ಎತ್ತಿದ ಜಾಗದ ಕುರುಹು ಮತ್ತು ತಿರುಮಲ ಯೋಗಿಗಳ ನಿಂತ ಪಾದದ ಚಿಹ್ನೆ, ತಿರುಪತಿಯಂತೆಯೇ ಮಂಜುಗುಣಿಯಲ್ಲಿಯೂ ಸಹ ಬ್ರಹ್ಮ ಮತ್ತು ಈಶ್ವರ ಆಕಳು ಕರು ರೂಪದಲ್ಲಿ ಬಂದು ಹಾಲು ಸುರಿಸಿದ್ದು, ಇದನ್ನೆಲ್ಲ ನಾವಿವತ್ತು ಪುರಾಣದನ್ನು ಇತಿಹಾಸವಾಗಿ ಗಿಳಲ್ಗುಂಡಿಯಲ್ಲಿ ನೋಡಬಹುದು. ಅಂತಹ ಪವಿತ್ರವಾದ ಭಗವಂತನ ಮೈದೂರಿದ ಜಾಗದಿಂದಲೇ ದೇವರ ಉತ್ಸವ ಮೂರ್ತಿಯನ್ನು ತಂದು ಈ ದೇವಸ್ಥಾನವನ್ನು ದೇವರಿಂದಲೇ ಪ್ರವೇಶ ಮಾಡಬೇಕು ಅನ್ನುವ ಉದ್ದೇಶಕ್ಕೆ 2014ರಲ್ಲಿ ಆ ಪ್ರವೇಶೋತ್ಸವ ಆಯಿತು. ಆವತ್ತು ನಾವು ಅಲ್ಲಿಗೆ ದೇವರ ಉತ್ಸವ ಹೋದ ಸಂದರ್ಭದಲ್ಲಿ ಅಲ್ಲಿಯ ಸುತ್ತಲೂ ಗ್ರಾಮಸ್ಥರು ಇವರೆಲ್ಲ ಸೇರಿ ಇಲ್ಲಿ ಮುಂದೆ ಪ್ರತಿ ವರ್ಷ ದೇವರು ಈ ಜಾಗಕ್ಕೆ ಬರಬೇಕು ಅನ್ನೋ ಒಂದು ಪ್ರಾರ್ಥನೆಯನ್ನು ಅಲ್ಲಿ ಅವರಿಟ್ಟರು. ಆ ಸಂದರ್ಭದಲ್ಲಿ ನಾವು 12 ವರ್ಷ ಅಂದರೆ ಒಂದು ವ್ರತದ ಕಾಲ, ಒಂದು ನಿಯಮ, ಅದಕ್ಕೆ ಸಂಬಂಧಪಟ್ಟು 12 ವರ್ಷಗಳ ಕಾಲ ಈ ದೇವರು ಉದ್ಭವವಾದ ಜಾಗಕ್ಕೆ ದೇವರ ಉತ್ಸವ ಮೂರ್ತಿ ಬರುವುದು ಅಂತ ಆವತ್ತೊಂದು ಸಂಕಲ್ಪ ಮಾಡಿದ್ವಿ. ಅದು ಈ ವರ್ಷ 2025ಕ್ಕೆ 12ನೇ ವರ್ಷ ಕಳೀತದೆ. ಈ 12ನೇ ವರ್ಷದ ಆ ಗಿಳಿಗುಂಡಿಗೆ ಹೋಗುವ ಉತ್ಸವದ ಉದ್ಯಾಪನಾ ಉತ್ಸವ ಈಗ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟು ಈ ಹಿಂದೆ ಪ್ರವೇಶೋತ್ಸವ ಸಂದರ್ಭಗಳಲ್ಲಿ ಏನೆಲ್ಲ ಉತ್ಸವಗಳು ನಡೆದಿತ್ತೋ ಅದೇ ಉತ್ಸವದ ಪುನರಾವರ್ತನೆ ಮತ್ತು ಪುನಃ ಈಗ ಆಗ್ತಾ ಇದೆ. ಅದಕ್ಕೂ ತುಂಬಾ ಮಂದಿ, ಅಂದಾಜು ನಮ್ಮ ನಿರೀಕ್ಷೆಗೂ ಮೀರಿ 8,000 ಜನ ಭೂದಾನದಲ್ಲಿ 10,000 ರೂಪಾಯಿಗೂ ಮೇಲ್ಪಟ್ಟವರು ಭಾಗವಹಿಸಿದರು. ಆ ಕಾರ್ಯಕ್ರಮದ ನಂತರವೂ ಸಹ ಅನೇಕ ಮಂದಿ ಈ ಭೂದಾನಕ್ಕಾಗಿ ಮೊದಲು ಸಂಕಲ್ಪ ಮಾಡಿದವರು ನಮಗೆ ದೇವಸ್ಥಾನದ ಭಂಡಾರಕ್ಕೆ ಭೂದಾನ ಕಾಣಿಕೆಯನ್ನು ಸಮರ್ಪಣೆ.
ಸುದ್ದಿಗೋಷ್ಠಿಯಲ್ಲಿ ಎಂಎನ್ ಹೆಗಡೆ ಕೋರ್ಸೆ, ಅನಂತ ಪೈ, ನಾಗೇಂದ್ರ ಶೆಟ್ ಇದ್ದರು. Canara Plus News, Sirsi.